ಆತ್ಮೀಯ ವಿದ್ಯಾರ್ಥಿಗಳೇ, Aradhya tutorial digital classes YouTube ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಹತ್ತನೇ ತರಗತಿಯ ವರ್ಗ ಸಮೀಕರಣಗಳು ಅಧ್ಯಾಯ ಹತ್ತು, ಅಭ್ಯಾಸ ಹತ್ತು ಪಾಯಿಂಟ್ ಎರಡರ ಪರಿಹಾರಗಳನ್ನು ನೋಡೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನಲನ್ನು ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ, ವಿದ್ಯಾರ್ಥಿಗಳೇ, ಹತ್ತು ಪಾಯಿಂಟ್ ಒಂದರ ಅಭ್ಯಾಸದ ವಿಡಿಯೋನ ಹಿಂದಿನ ವಿಡಿಯೋದಲ್ಲಿ ನಾನು ಬಿಟ್ಟಿದ್ದೀನಿ ಈಗಾಗಲೇ. ಅದರ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಡ್ತೇನೆ, ತಾವು ನೋಡ್ಬೋದು, ಅಥವಾ ಎಂಡ್ ಸ್ಕ್ರೀನಲ್ಲಿ ಬರುತ್ತೆ, ತಾವು ನೋಡ್ಬೋದು. ಇದರ ಪರಿಹಾರವನ್ನು ನೋಡೋಣ. ಹತ್ತು ಪಾಯಿಂಟ್ ಎರಡು ಅಭ್ಯಾಸ ಪರಿಹಾರ. ಅಪವರ್ತನ ವಿಧಾನದಿಂದ ಕೆಳಗಿನ ವರ್ಗ ಸಮೀಕರಣಗಳ ಮೂಲಗಳನ್ನು ಕಂಡುಹಿಡಿಯಿರಿ. ಇಲ್ಲಿ ಅಪವರ್ತನ ವಿಧಾನ ಅಂತಂತಂದ್ರೆ ಎಕ್ಸ್ ಸ್ಕ್ವೇರ್ ಮೈನಸ್ ಮೂರು ಎಕ್ಸ್ ಮೈನಸ್ ಹತ್ತು ಇದು equals to zero, A X square plus B X plus C equals to zero. ಇದು ಸಾಮಾನ್ಯ ರೂಪ, ವರ್ಗ ಸಮೀಕರಣದ ಸಾಮಾನ್ಯ ರೂಪ. ಇಲ್ಲಿ ಎಕ್ಸ್ ಸ್ಕ್ವೇರ್ನ ಸಹಗುಣಕ ಮತ್ತು ಎಕ್ಸ್ ಸ್ಕ್ವೇರ್ ಮತ್ತು ಸ್ಥಿರಾಂಕವನ್ನು ಮೊದಲು ಗುಣಾಕಾರ ಮಾಡಬೇಕು. ಗುಣಾಕಾರ ಮಾಡಿದ ನಂತರ ಅದನ್ನು ಸ್ಪ್ಲಿಟ್ ಮಾಡಿದಾಗ ನಡುವಿನ ಸಂಖ್ಯೆ ಬಿ ಎಕ್ಸ್ ಅನ್ನೋದು ಸಿಗಬೇಕು. ಆ ರೀತಿ ಅಪವರ್ತನವನ್ನು ಮಾಡಬೇಕು. ಇಲ್ಲಿ ಹತ್ತು ಇಂಟು ಎಕ್ಸ್, ಇಲ್ಲಿ ಒಂದು ಅಂತ ಹೇಳಿದೆ, ಒಂದು ಪ್ಲಸ್ ಇಂಟು ಮೈನಸ್ ಮೈನಸ್ ಹತ್ತು ಎಕ್ಸ್ ಸ್ಕ್ವೇರ್ ಅಂತ ಹೇಳಾಗ್ತದೆ. ಇದರ ಅಪವರ್ತನಗಳು ಹತ್ತೊಂದಲೇ ಹತ್ತು ಅಂತ ಹೇಳಾಗ್ತದ. ನಂತರ ಎರಡು ಐದಲೇ ಹತ್ತು ಅಂತ ಹೇಳಾಗ್ತದ. ಇಷ್ಟು ಮಗ್ಗದಲ್ಲಿ ಮಾತ್ರ ಈ ಹತ್ತು ಎಕ್ಸ್ ಸ್ಕ್ವೇರ್ ಅನ್ನೋದು ಬರ್ತದ. ಇಲ್ಲಿ ಎಕ್ಸ್ ಅಂತ ತಗೋಬೇಕು, ಎಕ್ಸ್ ಅಂತ ತಗೋಬೇಕು, ಎಕ್ಸ್ ಮತ್ತು ಎಕ್ಸ್ ಅಂತ ತಗೊಂಡಿನಿ. ಆದ್ರೆ ಇಲ್ಲಿ ನಡುವಿನ ಸಂಖ್ಯೆಯನ್ನು ಬರಬೇಕಾದ್ರೆ ಇವೆರಡನ್ನ ಪ್ಲಸ್ ಅಥವಾ ಮೈನಸ್ ಮಾಡಿದಾಗ ನಡುವಿನ ಸಂಖ್ಯೆಯನ್ನು ಬರಬೇಕು. ಇವೆರಡು ಪ್ಲಸ್ ಮೈನಸ್ ಮಾಡಿದಾಗ ಬರಲ್ಲ. ಪ್ಲಸ್ ಹನ್ನೊಂದು ಎಕ್ಸ್ ಸ್ಕ್ವೇರ್ ಆಗ್ತದ, ಹನ್ನೊಂದು ಎಕ್ಸ್ ಅಂತ ಹೇಳಾಗ್ತದೆ, ಮೈನಸ್ ಮಾಡಿದಾಗ ಒಂಬತ್ತು ಎಕ್ಸ್ ಅಂತ ಹೇಳಿ ಬರ್ತಾ. ಇದು ಅಪವರ್ತನ ಆಗಲ್ಲ, ಇದು ಅಪವರ್ತನ ಆಗ್ತದೆ ಇದು. ಯಾಕಂತಂದ್ರೆ ಇವೆರಡನ್ನ ಕೂಡಿಸಿದಾಗ ಎರಡು ಎಕ್ಸ್ ಐದು ಎಕ್ಸ್ ಅನ್ನ ಕೂಡಿಸಿದಾಗ ಏಳು ಎಕ್ಸ್ ಅಂತ ಹೇಳಿ ಬರ್ತದ. ಅಥವಾ ಇದಕ್ಕೆ ಮೈನಸ್ ಇದಕ್ಕೆ ಪ್ಲಸ್ ಅನ್ನ ಮಾಡಿದಾಗ ಆವಾಗ ಮೂರು ಎಕ್ಸ್ ಅನ್ನೋ ಸಿಗ್ತದೆ. ಇದು ಅಪವರ್ತನ, ಸರಿಯಾದ ಅಪವರ್ತನ ಈ ಸಮೀಕರಣ ಹೊಂತದ. ಅದನ್ನು ಬರ್ಕೊಳ್ತೇನೆ ಇಲ್ಲಿ. ಎಕ್ಸ್ ಸ್ಕ್ವೇರ್ ಮೂರು ಎಕ್ಸ್ ರೀಪ್ಲೇಸ್ಮೆಂಟ್ನಲ್ಲಿ ಪ್ಲಸ್ ಎರಡು ಎಕ್ಸ್ ಮೈನಸ್ ಐದು ಎಕ್ಸ್ ಮೈನಸ್ ಹತ್ತು ಈಕ್ವಲ್ಸ್ ಟು ಝೀರೋ. ಇವೆರಡರಲ್ಲಿ ಎಕ್ಸ್ ಅನ್ನು ಕಾಮನ್ ತೆಗೆದಾಗ ಎಕ್ಸ್ ಪ್ಲಸ್ ಎರಡು ಮೈನಸ್ ಐದನ್ನು ಕಾಮನ್ ತೆಗೆದಾಗ ಎಕ್ಸ್ ಪ್ಲಸ್ ಎರಡು ಅನ್ನೋದು ಬಂತು. ಇಲ್ಲಿ ಎಕ್ಸ್ ಮೈನಸ್ ಐದು ಒಂದು ಅಪವರ್ತನ ಈಕ್ವಲ್ಸ್ ಟು ಝೀರೋ. ಇಲ್ಲಿ ಎಕ್ಸ್ ಮೈನಸ್ ಐದು ಈಕ್ವಲ್ಸ್ ಟು ಝೀರೋ, ಇನ್ನೊಂದು ಅಪವರ್ತನ ಎಕ್ಸ್ ಪ್ಲಸ್ ಎರಡು equals to zero. X equals to ಇದು ಪ್ಲಸ್ ಐದು ಅಂತ ಹೇಳಾಗ್ತದ. ಇನ್ನೊಂದು ಅಪವರ್ತನ ಇಲ್ಲಿ ಎಕ್ಸ್ ಈಕ್ವಲ್ಸ್ ಟು ಮೈನಸ್ ಎರಡು, ಇದು ಮೈನಸ್ ಎರಡು ಅಂತೇಳಿ ಬರ್ತದ. ಅಪವರ್ತನ ವಿಧಾನದಿಂದ ಈ ವರ್ಗ ಸಮೀಕರಣದ ಮೂಲಗಳು ಅಂತ ಹೇಳಿ ಕರಿತೀವಿ. ಅದು ಐದು ಮತ್ತೊಂದು ಮೈನಸ್ ಎರಡು ಅನ್ನೋದು ಈ ವರ್ಗ ಸಮೀಕರಣದ ಮೂಲಗಳು. ಎರಡನೇದು ಬೀಟ್ ಎರಡು X square plus X minus ಆರು. ಮೊದಲಿಗೆ ಏನು ಮಾಡ್ಬೇಕು ಇಲ್ಲಿ ಅಂತಂದ್ರೆ ಎರಡು X square plus X minus ಆರು ಈಕ್ವಲ್ಸ್ ಟು ಝೀರೋ. ಇವೆರಡನ್ನ ಗುಣಿಸ್ಬೇಕು. ಗುಣಿಸಿದಾಗ ಮೈನಸ್ ಹನ್ನೆರಡು ಎಕ್ಸ್ ಸ್ಕ್ವೇರ್ ಅಂತ ಹೇಳಿ ಬರ್ತದೆ. ಇದ್ರದ್ದು ಅಪವರ್ತನಗಳು ಏನಾಗ್ತವ ಅಂದ್ರೆ ಒಂದ ಹನ್ನೆರಡಲ್ಲೇ ಹನ್ನೆರಡು, ಎರಡು ಆರ್ಲೆ ಹನ್ನೆರಡು, ಮೂರು ನಾಲ್ಕಲೆ ಹನ್ನೆರಡು ಅಂತ ಹೇಳಿ ಆಗ್ತವೆ. ಇದಕ್ಕೆ ಬಿಟ್ಟು ಬೇರೆ ಅಪವರ್ತನಗಳನ್ನು ಸಿಗಲ್ಲ. ಇವುಗಳನ್ನು ಕೂಡಿಸಿದಾಗ ನಡುವಿನ ಸಂಖ್ಯೆ ಸಿಗ್ತದ ಅಂತ ಚೆಕ್ ಮಾಡಬೇಕು. ಇವೆರಡನ್ನ ಕೂಡಿಸಿದಾಗ ಕಳೆದಾಗ ಸಿಗಲ್ಲ. ಕೂಡಿಸಿದಾಗ ಹದಿಮೂರು ಬಂತು, ಕಳೆದಾಗ ಹನ್ನೊಂದು ಬರ್ದ, ನಡುವಿನ ಸಂಖ್ಯೆ ಸಿಗಲ್ಲ. ಇವೆರಡನ್ನ ಕೂಡಿಸಿದಾಗ ಎಂಟು ಬಂತು, ಕಳೆದಾಗ ನಾಲ್ಕು ಅನ್ನೋದು ಬರ್ತದೆ, ಮತ್ತು ನಡುವಿನ ಸಂಖ್ಯೆ ಸಿಗಲ್ಲ. ಇವೆರಡನ್ನು ಕೂಡಿಸಿದಾಗ ಏಳು ಬಂತು, ಕಳೆದಾಗ ಒಂದು ಅನ್ನೋದು ಬರ್ದ, ನಡುವಿನ ಸಂಖ್ಯೆಯನ್ನು ಸಿಕ್ತು. ಸರಿಯಾದ ಅಪವರ್ತನ ಇದಾಗ್ತದ ನಾಲ್ಕು ಮತ್ತು ಮೂರು. ಇಲ್ಲಿ ಇದಕ್ಕೆ ಪ್ಲಸ್ ಅಂತ ಹೇಳಿ ತಗೋಬೇಕು, ಇದಕ್ಕೆ ಮೈನಸ್ ಅಂತ ಹೇಳಿ ತಗೋಬೇಕು. ಇಲ್ಲಿ ಕನ್ಫ್ಯೂಷನ್ ಆಗ್ತದೆ ಮಕ್ಕಳಿಗೆ ಭಾಳಷ್ಟು. ಇದನ್ನು ಚೆಕ್ ಮಾಡ್ಕೋಬೇಕು. ಪ್ಲಸ್ ಇದಕ್ಕೆ ಯಾಕೆ ತಗೋಬೇಕು, ಮೈನಸ್ ಯಾಕೆ ತಗೋಬೇಕು ಅಂದ್ರೆ ಇಲ್ಲಿ ನಾವು ಪ್ಲಸ್ ಸಂಖ್ಯೆ ಅನ್ನೋದು ಬೇಕಾಗ್ಯದ, ಹಾಗಾಗಿ ಪ್ಲಸ್ ಅನ್ನು ತೊಗೊಂಡಿದ್ದೀವಿ. ಪ್ಲಸ್ ನಾಲ್ಕು ಮೈನಸ್ ಮೂರು. ಹಿಂದಿನ ಲೆಕ್ಕದಲ್ಲಿ ನಾನು ಮೈನಸ್ ಅಂತ ತೊಗೊಂಡಿದ್ದೆ, ಮೈನಸ್ ಐದು ಅಂತ ತೊಗೊಂಡಿನಿ ಈ ರೀತಿ. ಹಾಗಾಗಿ ಇದೆಲ್ಲ ಸಿಕ್ಕಿತ್ತು. ಈಗ ಇದು ಚೆಕ್ ಮಾಡೋಣ. ಎರಡು ಎಕ್ಸ್ ಸ್ಕ್ವೇರ್ ಪ್ಲಸ್ ನಾಲ್ಕು ಎಕ್ಸ್ ಮೈನಸ್ ಮೂರು ಎಕ್ಸ್ ಮೈನಸ್ ಆರು ಈಕ್ವಲ್ಸ್ ಟು ಝೀರೋ. ಇಲ್ಲಿ ಪ್ಲಸ್ ನಾಲ್ಕು ಎಕ್ಸ್ ಮೈನಸ್ ಮೂರು ಎಕ್ಸ್ ಅನ್ನ ಯಾವ್ದು ರೀತಿ ಬರ್ಕೊಂಡ್ರು ನಡೀತದೆ. ಮೊದಲಿಗೆ ಮೂರು ಎಕ್ಸ್ ಆನಂತರ ಪ್ಲಸ್ ನಾಲ್ಕು ಎಕ್ಸ್ ಅಂತ ಬರ್ಕೊಂಡ್ರು ನಡೀತದೆ. ಇಲ್ಲಿ ಮಕ್ಕಳು ಭಾಳ ಕನ್ಫ್ಯೂಷನ್ ಮಾಡ್ಕೋತಾರೆ, ಮಾಡ್ಕೊಳಕ್ ಹೋಗ್ಬಾರ್ದು. ಇವೆರಡರಲ್ಲಿ ಎರಡು ಎಕ್ಸ್ ಅನ್ನ ಕಾಮನ್ ತೆಗೆದಾಗ ಎಕ್ಸ್ ಪ್ಲಸ್ ಎರಡು ಅನ್ನೋದು ಬಂತು. ಇಲ್ಲಿ ಮೈನಸ್ ಮೂರನ್ನು ಕಾಮನ್ ತೆಗೆದಾಗ ಎಕ್ಸ್ ಪ್ಲಸ್ ಎರಡು ಅಂತ ಹೇಳ್ಬಾರ್ದು, equals to zero. X plus ಎರಡು ಈಕ್ವಲ್ಸ್ ಟು ಝೀರೋ. ಮತ್ತೊಂದು ಎರಡು ಎಕ್ಸ್ ಎರಡು ಎಕ್ಸ್ ಮೈನಸ್ ಮೂರು ಈಕ್ವಲ್ಸ್ ಟು ಝೀರೋ. ಇದು ಎಕ್ಸ್ ಈಕ್ವಲ್ಸ್ ಟು ಮೈನಸ್ ಎರಡು ಅನ್ನೋದು ಒಂದು ಅಪವರ್ತನ ಮೂಲ ಸಿಕ್ತು. ಇನ್ನೊಂದು ಎಕ್ಸ್ ಈಕ್ವಲ್ಸ್ ಟು ಮೂರು ಭಾಗಿಲೆ ಎರಡು ಅನ್ನೋದು ಇನ್ನೊಂದು ಅಪವರ್ತನ ಸಿಕ್ಕಿದೆ. ಮೂರನೇ ಬಿಟ್ಟು ರೂಟ್ ಎರಡು ಎಕ್ಸ್ ಸ್ಕ್ವೇರ್ ಪ್ಲಸ್ ಏಳು ಎಕ್ಸ್ ಪ್ಲಸ್ ಐದು ರೂಟ್ ಎರಡು ಈಕ್ವಲ್ಸ್ ಟು ಝೀರೋ. ಇಲ್ಲಿ ರೂಟ್ ಎರಡು ಎಕ್ಸ್ ಸ್ಕ್ವೇರ್ ಪ್ಲಸ್ ಏಳು ಎಕ್ಸ್ ಪ್ಲಸ್ ಐದು ರೂಟ್ ಎರಡು ಈಕ್ವಲ್ಸ್ ಟು ಝೀರೋ. ಇವೆರಡನ್ನ ಗುಣಿಸಿದಾಗ ಏನಾಗ್ತದ? ಇಲ್ಲಿ ಸಹಗುಣಕ ಒಂದದ, ಒಂದ ಐದಲೆ ಐದು ಅಂತೇಳಾಯ್ತು. ಐದು ಗುಣಿಲೆ ರೂಟ್ ಎರಡು ರೂಟ್ ಎರಡು ಎಷ್ಟಾಗ್ತದೆ? ರೂಟ್ ಎರಡು ಸ್ಕ್ವೇರ್ ಅಂತೇಳಿ ಆಗ್ತದೆ ಇಂಟು ಎಕ್ಸ್ ಸ್ಕ್ವೇರ್. ಇದನ್ನೆಲ್ಲ ಬಿಡಿಸಿದಾಗ ಹತ್ತು ಎಕ್ಸ್ ಸ್ಕ್ವೇರ್ ಅಂತೇಳಿ ಬರ್ತದೆ. ಹತ್ತು ಎಕ್ಸ್ ಸ್ಕ್ವೇರ್ ಹೆಂಗಂತಂದ್ರೆ ಐದು, ಇದು ರೂಟ್ ರೂಟ್ ಕ್ಯಾನ್ಸಲ್ ಆಗಿ ಎರಡು, ಐದೆರಡಲೆ ಹತ್ತು ಎಕ್ಸ್ ಸ್ಕ್ವೇರ್ ಅಂತೇಳಿ ಬಂತು. ಇದ್ರ ಅಪವರ್ತನಗಳು ಮತ್ತೆ ಏಳು ಎಕ್ಸ್ ಅನ್ನೋ ಸೆಂಟರ್ನಲ್ಲಿ ಬೇಕು. ಎರಡು ಐದನೇ ಹತ್ತು ಅಂತೇಳಿ ಆಗ್ತದೆ. ಎರಡಕ್ಕೆ ಪ್ಲಸ್ ಅಂತೇಳಿ ತಗೋತೀನಿ, ಎರಡನ್ನು ಕೂಡಿಸಿದಾಗ ಏಳು ಎಕ್ಸ್ ಅನ್ನೋದು ಸಿಗ್ತದೆ. ಇಲ್ಲಿ ರೂಟ್ ಎರಡು ಎಕ್ಸ್ ಸ್ಕ್ವೇರ್ ಪ್ಲಸ್ ಎರಡು ಎಕ್ಸ್ ಪ್ಲಸ್ ಐದು ಎಕ್ಸ್ ಪ್ಲಸ್ ಐದು ರೂಟ್ ಎರಡು ಈಕ್ವಲ್ಸ್ ಟು ಝೀರೋ. ಇವಾಗ ಕಾಮನ್ ತೆಗೆದು ಸ್ವಲ್ಪ ಡಿಫಿಕಲ್ಟ್ ಅನಿಸ್ತದೆ, ಆದ್ರೆ ಇಲ್ಲಿ ನಾನು ಈ ಎರಡನ್ನು ಈ ರೀತಿ ಬರ್ಕೊಳ್ತೇನೆ. ರೂಟ್ ಎರಡು ಎಕ್ಸ್ ಸ್ಕ್ವೇರ್ ಪ್ಲಸ್ ಇದನ್ನು ಎರಡನ್ನು ರೂಟ್ ಎರಡು ಇಂಟು ರೂಟ್ ಎರಡು ಎಕ್ಸ್ ಪ್ಲಸ್ ಐದು ಎಕ್ಸ್ ಪ್ಲಸ್ ರೂಟ್ ಎರಡು, ಸಾರಿ ಐದು ರೂಟ್ ಎರಡು, ಐದು ರೂಟ್ ಎರಡು ಈಕ್ವಲ್ಸ್ ಟು ಝೀರೋ. ಇಲ್ಲಿ ಇವಾಗ ರೂಟ್ ಎರಡು ಎಕ್ಸ್ ಅನ್ನೋದು ಕಾಮನ್ ತೆಗೆದಾಗ, ರೂಟ್ ಎರಡು ಎಕ್ಸ್ ಕಾಮನ್ ತೆಗೆದಾಗ ಒಂದು ಎಕ್ಸ್ ಅನ್ನು ಉಳಿತು, ಪ್ಲಸ್ ಇಲ್ಲಿ ರೂಟ್ ಎರಡು ಎಕ್ಸ್ ಅನ್ನೋದು ಕಾಮನ್ ಬಂತು, ರೂಟ್ ಎರಡು ಅನ್ನೋದು ಉಳಿತು. ಇಲ್ಲಿ ಪ್ಲಸ್ ಐದನ್ನು ಕಾಮನ್ ತೆಗೆದಾಗ ಎಕ್ಸ್ ಪ್ಲಸ್ ರೂಟ್ ಎರಡು ಅನ್ನೋದು ಉಳಿತು, ಈಕ್ವಲ್ಸ್ ಟು ಝೀರೋ. ಈ ಇಲ್ಲಿ ಸ್ವಲ್ಪ ಗಮನ ಕೊಡ್ಬೇಕು ಈ ಪಾಯಿಂಟ್ಸ್ನಲ್ಲಿ, ರೂಟ್ ಎರಡು ಇಂಟು ರೂಟ್ ಎರಡು ಎಕ್ಸ್ ಅನ್ನೋದು ಯಾವ ರೀತಿ ಬಂತು ಅಂತ ಹೇಳಿ. ರೂಟ್ ಎರಡು ಇಂಟು ರೂಟ್ ಎರಡನ್ನು ಗುಣಿಸಿದಾಗ ರೂಟ್ ಎರಡು ಸ್ಕ್ವೇರ್ ಅಂತ ಹೇಳಿ ಆಗ್ತದೆ, ಅದು ಕ್ಯಾನ್ಸಲ್ ಆಗಿ ಮತ್ತೆ ಎರಡು ಅಂತ ಹೇಳಿ ಬರ್ದ ಇದೇ ಪಾಯಿಂಟ್ಸನ್ನು ಸಿಗ್ತದೆ.
ರೂಟ್ ಎರಡು ಎಕ್ಸ್ ಪ್ಲಸ್ ಐದು ಈಕ್ವಲ್ಸ್ ಟು ಝೀರೋ ಮತ್ತು ಇದನ್ನು ಎಕ್ಸ್ ಪ್ಲಸ್ ರೂಟ್ ಎರಡು equals to zero. X equals to minus ಐದು ಭಾಗಿಲೆ ರೂಟ್ ಎರಡು, ಇನ್ನೊಂದು x equals to minus root ಎರಡು ಅಂತೇಳಿ ಅಪವರ್ತನಗಳು, ಎರಡು ಅಪವರ್ತನಗಳು ಸಿಗ್ದು. ನಾಲ್ಕನೇ ಬೀಟು ಎರಡು x square minus x plus ಒಂದು ಭಾಗಿಲೆ ಎಂಟು ಅಂತ ಹೇಳಿದೆ. ಮೊದಲು ಲಸವನ್ನು ತೆಗಿಬೇಕು. ಲಸ ಇಲ್ಲಿ ಎಷ್ಟು ಬರ್ತದೆ ಅಂತಂದ್ರೆ ಎಂಟು ಬರ್ತದೆ. ಎಂಟನ್ನು ಲಸ ಬಂತು. ಒಂದರಿಂದ ಭಾಗಿಸಿದಾಗ ಹದಿನಾರು ಎಕ್ಸ್ ಸ್ಕ್ವೇರ್ ಮೈನಸ್ ಎಂಟು ಎಕ್ಸ್ ಪ್ಲಸ್ ಒಂದು ಈಕ್ವಲ್ಸ್ ಟು ಝೀರೋ. ಈ ಎಂಟನ್ನು ಆ ಕಡೆ ಕಳಿಸಿದ್ರೆ ಝೀರೋ ಆಯಿತು. ಹದಿನಾರು ಎಕ್ಸ್ ಸ್ಕ್ವೇರ್ ಮೈನಸ್ ಎಂಟು ಎಕ್ಸ್ ಪ್ಲಸ್ ಒಂದು ಈಕ್ವಲ್ಸ್ ಟು ಝೀರೋ. ಈ ಎಂಟನ್ನು ಈ ಕಡೆ ತಂದಾಗ ಸೊನ್ನೆ ಗುಣಿಲೆ ಎಂಟು ಸೊನ್ನೆ ಅಂತ ಹೇಳಾಗ್ತದೆ. ಇವಾಗ ಇವೆರಡನ್ನು ಗುಣಿಸಿದಾಗ ಹದಿನಾರು ಎಕ್ಸ್ ಸ್ಕ್ವೇರ್ ಅಂತ ಹೇಳಿ ಬರ್ದ. ಇದರ ಅಪವರ್ತನ ನಾಲ್ಕು ನಾಲ್ಕಲ್ಲೇ ಹದಿನಾರು ಅಂತ ತಗೋಬೇಕು. ಎರಡಕ್ಕೆ ಮೈನಸ್ ಮೈನಸ್ ಅಂತ ತಿಳ್ಕೊತೀನಿ. ಮೈನಸ್ ನಾಲ್ಕು ಮೈನಸ್ ನಾಲ್ಕನ್ನು ಕೂಡಿಸಿದಾಗ ಮೈನಸ್ ಎಂಟು ಅಂತ ಹೇಳಿ ಬರ್ತದೆ. ಇದು ನಡುವಿನ ಅಪವರ್ತನ ಸಿಕ್ತು. ಇವೆರಡನ್ನು ಗುಣಿಸಿದಾಗ ಪ್ಲಸ್ ಹದಿನಾರು ಎಕ್ಸ್ ಸ್ಕ್ವೇರ್ ಅನ್ನೋದು ಸಿಕ್ತು. ಹದಿನಾರು ಎಕ್ಸ್ ಸ್ಕ್ವೇರ್ ಈ ಮೈನಸ್ ಎಂಟು ಎಕ್ಸ್ ರೀಪ್ಲೇಸ್ನಲ್ಲಿ ಮೈನಸ್ ನಾಲ್ಕು ಎಕ್ಸ್ ಮೈನಸ್ ನಾಲ್ಕು ಎಕ್ಸ್ ಪ್ಲಸ್ ಒಂದು ಈಕ್ವಲ್ಸ್ ಟು ಝೀರೋ ಅಂತ ಹೇಳಿ ಬರ್ಕೊಂಡಿನಿ. ಇದರಲ್ಲಿ ನಾಲ್ಕು ಎಕ್ಸನ್ನು ಕಾಮನ್ ತೆಗೆದಾಗ ನಾಲ್ಕು ಎಕ್ಸ್ ಮೈನಸ್ ಒಂದು, ಇಲ್ಲಿ ಮೈನಸ್ ನಾಲ್ಕನ್ನು ಕಾಮನ್ ತೆಗೆದಾಗ ಮೈನಸ್ ಒಂದನ್ನು ಕಾಮನ್ ತೆಗಿಬೇಕು. ಇಲ್ಲಿ ಮೈನಸ್ ಒಂದನ್ನು ಕಾಮನ್ ತೆಗೆದಾಗ ನಾಲ್ಕು ಎಕ್ಸ್ ಮೈನಸ್ ಒಂದು ಈಕ್ವಲ್ಸ್ ಟು ಝೀರೋ. ನಾಲ್ಕು ಎಕ್ಸ್ ಮೈನಸ್ ಒಂದು ಇದು ಆಗ್ತು ಈಕ್ವಲ್ಸ್ ಟು ಝೀರೋ. ಬ್ರ್ಯಾಕೆಟ್ನಲ್ಲಿ ಇದ್ದಿದ್ದು ನಾಲ್ಕು ಎಕ್ಸ್ ಮೈನಸ್ ಒಂದು equals to zero. X equals to ಒಂದು ಭಾಗಿಲೆ ನಾಲ್ಕು, ಇನ್ನೊಂದು ಅಪವರ್ತನ ಎಕ್ಸ್ ಈಕ್ವಲ್ಸ್ ಟು ಒಂದು ಭಾಗಿಲೆ ನಾಲ್ಕು, ಎರಡು ಮೂಲಗಳನ್ನು ಸಿಕ್ಕಿವೆ. ಐದನೇ ಬೀಟನ್ನು ನೋಡೋಣ. ಒನ್ನೂರು ಎಕ್ಸ್ ಸ್ಕ್ವೇರ್ ಮೈನಸ್ ಇಪ್ಪತ್ತು ಎಕ್ಸ್ ಪ್ಲಸ್ ಒಂದು, ಇವೆರಡನ್ನ ಗುಣಿಸಿದಾಗ ಒನ್ನೂರು ಎಕ್ಸ್ ಸ್ಕ್ವೇರ್ ಅನ್ನೋದು ಬರ್ತದೆ. ಇವುಗಳ ಅಪವರ್ತನ ಏನಾಗ್ತದೆ ಅಂತಂದ್ರೆ ಹತ್ತು ಹತ್ತಲೇ ನೂರು ಅಂತ ಹೇಳಾಗ್ತದೆ. ಎರಡನ್ನು ಕೂಡಿಸಿದಾಗ ಮೈನಸ್ ಅಂತ ಹೇಳಿ ಬರ್ತದೆ, ಮೈನಸ್ ಇಪ್ಪತ್ತು ಎಕ್ಸ್ ಮೈನಸ್ ಹತ್ತು ಎಕ್ಸ್ ಮೈನಸ್ ಹತ್ತು ಎಕ್ಸ್ ಮೈನಸ್ ಇಪ್ಪತ್ತು ಎಕ್ಸ್ ಅಂತ ಹೇಳಾಗ್ತದೆ. ಒನ್ನೂರು ಎಕ್ಸ್ ಸ್ಕ್ವೇರ್ ಮೈನಸ್ ಹತ್ತು ಎಕ್ಸ್ ಮೈನಸ್ ಹತ್ತು ಎಕ್ಸ್ ಪ್ಲಸ್ ಒಂದು, ಈ ಎಕ್ಸನ್ನು ಕಾಮನ್ ತೆಗೆದಾಗ ಹತ್ತು ಎಕ್ಸ್ ಮೈನಸ್ ಒಂದು ಅನ್ನೋದು ಬಂತು. ಮೈನಸ್ ಒಂದನ್ನು ಕಾಮನ್ ತೆಗೆದಾಗ ಹತ್ತು ಎಕ್ಸ್ ಮೈನಸ್ ಒಂದು ಈಕ್ವಲ್ಸ್ ಟು ಝೀರೋ. ಹತ್ತು ಎಕ್ಸ್ ಮೈನಸ್ ಒಂದು ಈಕ್ವಲ್ಸ್ ಟು ಝೀರೋ, ಹತ್ತು ಎಕ್ಸ್ ಮೈನಸ್ ಒಂದು ಈಕ್ವಲ್ಸ್ ಟು ಝೀರೋ, ಎರಡು ಅಪವರ್ತನಗಳು ಸಿಗ್ತವೆ. ಎಕ್ಸ್ ಈಕ್ವಲ್ಸ್ ಟು ಒಂದು ಭಾಗಿಲೆ ಹತ್ತು ಪ್ಲಸ್ ಒಂದು ಭಾಗಿಲೆ ಹತ್ತು, ಇಲ್ಲಿ ಎಕ್ಸ್ ಈಕ್ವಲ್ಸ್ ಟು ಪ್ಲಸ್ ಒಂದು ಭಾಗಿಲೆ ಹತ್ತು, ಇವೆರಡು ವರ್ಗ ಸಮೀಕರಣದ ಮೂಲಗಳನ್ನು ಸಿಕ್ಕಿವೆ. ನೀಡಿರುವ ಸಮಸ್ಯೆಗಳನ್ನು ಬಿಡಿಸಿ. ಉದಾಹರಣೆ ಒಂದು, ಕೆಳಗಿನ ಸನ್ನಿವೇಶಗಳನ್ನು ಗಣತೀಯವಾಗಿ ಪ್ರತಿನಿಧಿಸಿ. ಅಲ್ಲಿ ಏನು ಕೊಟ್ಟರ ಅಂದರೆ ಜಾನ್ ಮತ್ತು ಜೀವಂತಿ ಇವರಿಬ್ಬರ ಬಳಿ ಇರುವ ಒಟ್ಟು ಗೋಲಿಗಳ ಸಂಖ್ಯೆ ನಲವತ್ತೈದು ಆಗಿದೆ. ಇಬ್ಬರು ತಲಾ ಐದು ಗೋಲಿಗಳನ್ನು ಕಳೆದುಕೊಂಡರೆ ಇವರ ಬಳಿ ಇರುವ ಗೋಲಿಗಳ ಸಂಖ್ಯೆಗಳ ಗುಣಲಬ್ಧ ಒಂದೂರ ಇಪ್ಪತ್ನಾಲ್ಕು ಆಗ್ತದೆ. ಹಾಗಾದರೆ ಆರಂಭದಲ್ಲಿ ಅವರ ಬಳಿ ಇದ್ದ ಗೋಲಿಗಳ ಸಂಖ್ಯೆ ಎಷ್ಟು ಎಂಬುದನ್ನು ನಾವು ಕಂಡುಹಿಡಿಯಲು ಬಯಸುತ್ತೇವೆ. ಇದರ ಪರಿಹಾರವನ್ನು ನೋಡೋಣ.
ಜಾನನ ಬಳಿ ಇರುವ ಗೋಲಿಗಳ ಸಂಖ್ಯೆ ಎಕ್ಸ್ ಅಂತ ಹೇಳಿ ಇಟ್ಕೊಳ್ಳೋಣ. ಮತ್ತು ಅವರ ಜೀವಂತಿ ಬಳಿ ಇರುವ ಗೋಲಿಗಳು ಜೀವಂತಿ ಬಳಿ ಇರುವ ಗೋಲಿಗಳು ನಲವತ್ತೈದು ಮೈನಸ್ ಎಕ್ಸ್. ಇದು ನಲವತ್ತೈದು ಮೈನಸ್ ಎಕ್ಸ್ ಅಂತ ಹೇಳಿ ತಗೋತೀವಿ ಅಂದ್ರೆ ಇಬ್ಬರ ಬಳಿ ಇರುವಂಥ ಗೋಲಿಗಳು X plus Y equals to ನಲವತ್ತೈದು ಗೋಲಿಗಳಿವೆ. ಜೀವಂತಿ ಅಂದ್ರೆ ವೈ ಅಂತ ಹೇಳಿ ಇಟ್ಕೊಂಡು ವೈ ಈಕ್ವಲ್ಸ್ ಟು ನಲವತ್ತೈದು ಮೈನಸ್ ಎಕ್ಸ್ ಅಂತ ಹೇಳಿ. ಹಾಗಾದ್ರೆ ಜೀವಂತಿ ಬಳಿ ಇರುವ ಗೋಲಿಗಳ ಸಂಖ್ಯೆ ನಲವತ್ತೈದು ಮೈನಸ್ ಎಕ್ಸ್ ಅನ್ನೋದು ಬರ್ತದೆ. ಐದು ಗೋಲಿಗಳನ್ನು ಕಳೆದುಕೊಂಡರೆ ಐದು ಗೋಲಿಗಳನ್ನು ಕಳೆದುಕೊಂಡರೆ ಗೋಲಿಗಳನ್ನು ಕಳೆದುಕೊಂಡ್ರೆ ಏನಾಗ್ತದೆ ಅಂತಂದ್ರೆ ಎಕ್ಸ್ನಲ್ಲಿ ಐದನ್ನು ಹೋಯ್ತು. ನಂತರ ಈ ಜಾನನ ಬಳಿ ಎಕ್ಸ್ ಮೈನಸ್ ಐದು ಅಂತ ಹೇಳಾಗ್ತು. ಜೀವಂತಿ ಬಳಿ ಏನಾಗ್ತದೆ ಅಂದ್ರೆ ನಲವತ್ತೈದು ಮೈನಸ್ ಎಕ್ಸ್ ಮೈನಸ್ ಐದು ಅಂತ ಹೇಳಾಗ್ತದೆ. ಇದು ಎಷ್ಟಾಗ್ತದ ಅಂತಂದ್ರೆ ನಲವತ್ತು ಮೈನಸ್ ಎಕ್ಸ್ ಅಂತ ಹೇಳಾಗ್ತದೆ. ಜೀವಂತಿ ಬಳಿ ಇರುವ ಗೋಲಿಗಳ ಸಂಖ್ಯೆ ನಲವತ್ತು ಮೈನಸ್ ಎಕ್ಸ್ ಅಂತ ಹೇಳಾಗ್ತದೆ. ಅವರ ಗೋಲಿಗಳ ಗುಣಲಬ್ಧ ಅಂತ ಹೇಳಿ ಕೊಟ್ಟಿದ್ದಾರೆ. ಅವರ ಗೋಲಿಗಳ ಗುಣಲಬ್ಧ ಗೋಲಿಗಳ ಗುಣಲಬ್ಧ ಅಂದ್ರೆ ಇವೆರಡು ತಗೊಳ್ಬೇಕು. ಎಕ್ಸ್ ಮೈನಸ್ ಐದು ಇಂಟು ನಲವತ್ತು ಮೈನಸ್ ಎಕ್ಸ್ ಇವೆರಡು ಗುಣಾಕಾರ ಮಾಡಿದಾಗ ಒಂದೂರ ಇಪ್ಪತ್ನಾಲ್ಕು ಅಂಥೇಳಿ ದತ್ತದಲ್ಲಿ ಕೊಟ್ಟರೆ ಒಂದೂರ ಇಪ್ಪತ್ನಾಲ್ಕು ಆಗ್ತದೆ ಅಂಥೇಳಿ. ಈ ರೀತಿ ನಂತರ ಇವೆರಡನ್ನು ಗುಣಿಸಿದಾಗ ಅವೆರಡನ್ನು ಗುಣಿಸಿದಾಗ ಏನಾಗ್ತದೆ ಅಂತಂದ್ರೆ ಎಕ್ಸ್ ಇಂಟು ನಲವತ್ತು ಮೈನಸ್ ಎಕ್ಸ್ ಮೈನಸ್ ಐದು ಇಂಟು ನಲವತ್ತು ಮೈನಸ್ ಎಕ್ಸ್ ಈಕ್ವಲ್ಸ್ ಟು ಒಂದೂರ ಇಪ್ಪತ್ನಾಲ್ಕು. ಇದು ನಲವತ್ತು X minus X square minus ನಾಲ್ಕೈದಲೇ ಇಪ್ಪತ್ತು ಎರಡು ನೂರು ಮೈನಸ್ ಇಂಟು ಮೈನಸ್ ಇದು ಪ್ಲಸ್ ಐದು ಎಕ್ಸ್ ಮೈನಸ್ ಒಂದೂರ ಇಪ್ಪತ್ನಾಲ್ಕು ಈಕ್ವಲ್ಸ್ ಟು ಝೀರೋ ಅಂತ ಬಂತು. ಇವರೆಲ್ಲ ಸಮೀಕರಣವನ್ನು ಬಿಡಿಸಿದಾಗ ಮೈನಸ್ ಎಕ್ಸ್ ಸ್ಕ್ವೇರ್ ಮೈನಸ್ ಐದು ಎಕ್ಸ್ ಮೈನಸ್ ನಲವತ್ತು ಇದು ಪ್ಲಸ್ ಸಾರಿ ಎರಡು ಪ್ಲಸ್ ಸೆವೆನ್ ನಲವತ್ತೈದು ಎಕ್ಸ್ ಮೈನಸ್ ಒಂದೂರ ಇಪ್ಪತ್ನಾಲ್ಕು ಮೈನಸ್ ಎರಡು ನೂರು ಅನ್ನೋದು ಮುನ್ನೂರ ಇಪ್ಪತ್ನಾಲ್ಕು ಈಕ್ವಲ್ಸ್ ಟು ಝೀರೋ ಅಂತೇಳಿ ಬಂತು. ಮೈನಸನ್ನು ಕಾಮನ್ ತೆಗಿಬೇಕು. ಇಲ್ಲಿ ಕಾಮನ್ ತೆಗೆದಾಗ ಎಕ್ಸ್ ಸ್ಕ್ವೇರ್ ಮೈನಸ್ ನಲವತ್ತೈದು ಎಕ್ಸ್ ಪ್ಲಸ್ ಮುನ್ನೂರ ಇಪ್ಪತ್ನಾಲ್ಕು ಈಕ್ವಲ್ಸ್ ಟು ಝೀರೋ ಅಂತ ಹೇಳಿತು. ಇದು ಅಪವರ್ತನ ವಿಧಾನದಿಂದ ಬಿಡಿಸಿದಾಗ ಇವೆರಡು ವಿಧಾನದಿಂದ ಬಿಡಿಸಿದಾಗ ಎಕ್ಸ್ ಸ್ಕ್ವೇರ್ ಮೈನಸ್ ಮೂವತ್ತಾರು ಎಕ್ಸ್ ಮೈನಸ್ ಒಂಬತ್ತು ಎಕ್ಸ್, ಈ ಮೂವತ್ತಾರು ಎಕ್ಸ್ ಒಂಬತ್ತು ಎಕ್ಸ್ ಅನ್ನು ಕೂಡಿಸಿದಾಗ ನಲವತ್ತೈದು ಆಗ್ತದೆ. ಎರಡನ್ನು ಗುಣಿಸಿದಾಗ ಮುನ್ನೂರ ಇಪ್ಪತ್ನಾಲ್ಕು ಆಗ್ತದೆ, ಪ್ಲಸ್ ಮುನ್ನೂರ ಇಪ್ಪತ್ನಾಲ್ಕು ಈಕ್ವಲ್ಸ್ ಟು ಝೀರೋ ಅಂತ ಹೇಳಾಗ್ತು. ಇವೆರಡರಲ್ಲಿ ಎಕ್ಸ್ ಅನ್ನು ಕಾಮನ್ ತೆಗೆದಾಗ ಎಕ್ಸ್ ಮೈನಸ್ ಮೂವತ್ತಾರು, ಇಲ್ಲಿ ಮೈನಸ್ ಒಂಬತ್ತನ್ನು ಕಾಮನ್ ತೆಗೆದಾಗ ಎಕ್ಸ್ ಮೈನಸ್ ಮೂವತ್ತಾರು ಈಕ್ವಲ್ಸ್ ಟು ಝೀರೋ. ನಂತರ ಏನಾಗ್ತದೆ ಅಂತಂದ್ರೆ ಎಕ್ಸ್ ಮೈನಸ್ ಒಂಬತ್ತು equals to zero, X minus ಮೂವತ್ತಾರು equals to zero, X equals to ಒಂಬತ್ತು, ಎಕ್ಸ್ ಈಕ್ವಲ್ಸ್ ಟು ಮೂವತ್ತಾರು. ಉತ್ತರಗಳನ್ನು ಸಿಗ್ದು ಎಕ್ಸ್ ಈಕ್ವಲ್ಸ್ ಟು ಒಂಬತ್ತು, ಎಕ್ಸ್ ಈಕ್ವಲ್ಸ್ ಟು ಮೂವತ್ತಾರು. ನಾವು ಜಾನನ ಬಳಿ ಇರುವ ಗೋಲಿಗಳು ಎಕ್ಸ್ ಅಂತ ತಗೊಂಡಿದ್ದೆವು. ಅವಾಗ ಏನಾಗ್ತದೆ ಎಕ್ಸ್ ಈಕ್ವಲ್ಸ್ ಟು ಒಂಬತ್ತು ಅಂತ ಹೇಳ್ತದೆ. ಜಾನನ ಬಳಿ ಇರುವ ಗೋಲಿಗಳು ಒಂಬತ್ತು, ಆ ಜೀವಂತಿ ಬಳಿ ಇರುವ ಗೋಲಿಗಳು ಏನಾಗ್ತವ ಅಂತಂದ್ರೆ ನಲವತ್ತೈದು ಮೈನಸ್ ಒಂಬತ್ತನ್ನು ಮಾಡಿದಾಗ ಮೂವತ್ತಾರು ಗೋಲಿಗಳನ್ನು ಸಿಗ್ತವ.
ಈ ರೀತಿ. ಅಥವಾ ಈ ಜಾನನ ಬಳಿ ಇರುವ ಗೋಲಿಗಳೇ ಮೂವತ್ತಾರು ಅಂತ ತಗೊಂಡಾಗ ಜೀವಂತಿ ಬಳಿ ಇರುವ ಗೋಲಿಗಳು ನಲವತ್ತೈದು ಮೈನಸ್ ಮೂವತ್ತಾರನ್ನು ಮಾಡಿದಾಗ ನಲವತ್ತೈದು ಮೈನಸ್ ಮೂವತ್ತಾರನ್ನು ಮಾಡಿದಾಗ ಒಂಬತ್ತು ಗೋಲಿಗಳನ್ನು ಸಿಗ್ತವೆ. ಒಬ್ಬರ ಬಳಿ ಮೂವತ್ತಾರು ಇರ್ಬೋದು, ಒಬ್ಬರ ಬಳಿ ಒಂಬತ್ತನ್ನು ಇರ್ತವೆ. ಒಂದರಲ್ಲಿ ನೀಡಿರುವ ಸಮಸ್ಯೆ ಬಿಡಿಸಿ ಅಂತ ಕೇಳಿದರೆ ಎರಡನೇ ಬೀಟಿಲಿ ಒಂದು ಗುಡಿ ಕೈಗಾರಿಕೆಯು ಒಂದು ದಿನದಲ್ಲಿ ನಿರ್ದಿಷ್ಟ ಸಂಖ್ಯೆಯ ಆಟಿಕೆಗಳನ್ನು ತಯಾರಿಸುತ್ತದೆ. ಪ್ರತಿ ಆಟಿಕೆಯ ಉತ್ಪಾದನೆ ವೆಚ್ಚವು ರೂಪಾಯಿಗಳಲ್ಲಿ ಐವತ್ತೈದರಿಂದ ಒಂದು ದಿನ ಒಂದು ದಿನದಲ್ಲಿ ಉತ್ಪಾದಿಸಿದ ಆಟಿಕೆಗಳ ಸಂಖ್ಯೆಗಳನ್ನು ಕಳೆದಷ್ಟು ಸಮನಾಗಿರುತ್ತವೆ. ಒಂದು ನಿರ್ದಿಷ್ಟ ದಿನದಲ್ಲಿ ಆಟಿಕೆಗಳ ಒಟ್ಟು ಉತ್ಪಾದನಾ ವೆಚ್ಚವು ರೂಪಾಯಿ ಏಳ್ನೂರ ಐವತ್ತು ಆಗಿದ್ದರೆ ಆ ದಿನ ಉತ್ಪಾದಿಸಿದ ಆಟಿಕೆಗಳ ಸಂಖ್ಯೆಗಳನ್ನು ಕಂಡುಹಿಡಿಯಲು ನಾವು ಬಯಸುತ್ತೇವೆ. ಇದ್ರ ಪರಿಹಾರವನ್ನು ನೋಡೋಣ. ಗೊಂಬೆಗಳ ಸಂಖ್ಯೆ ಎಕ್ಸ್ ಆಗಿರಲಿ, ಗೊಂಬೆಗಳ ಸಂಖ್ಯೆ ಎಕ್ಸ್ ಆಗಿರಲಿ. ಉತ್ಪಾದನೆ ವೆಚ್ಚ ಏನಾಗ್ತದೆ ಇಲ್ಲಿ? ಪ್ರತಿಯೊಂದು ಗೊಂಬೆ ತಯಾರಿಸಲು ತಗುಲುವ ವೆಚ್ಚ, ಪ್ರತಿಯೊಂದು ಗೊಂಬೆ ತಯಾರಿಸಲು ತಗುಲುವ ವೆಚ್ಚ ಎಷ್ಟಾಗ್ತದೆ ಅಂದ್ರೆ ಐವತ್ತೈದು ಮೈನಸ್ ಎಕ್ಸ್ ಅಂತ ಹೇಳಾಗ್ತದೆ. ಇಲ್ಲಿ ಒಟ್ಟು ಗೊಂಬೆಗಳ ಬೆಲೆ, ಒಟ್ಟು ಗೊಂಬೆಗಳ ಬೆಲೆ ಏಳ್ನೂರ ಐವತ್ತು ರೂಪಾಯಿ ಅಂತ ಹೇಳಾಗದ. ಹಾಗಾದರೆ ಇವೆರಡರ ಗುಣಲಬ್ಧ ಏನಾಗ್ತದೆ ಅನ್ನೋದು ಚೆಕ್ ಮಾಡೋಣ. ಎಕ್ಸ್ ಇಂಟು ಹೇಳಿಕೆಯಂತೆ ಐವತ್ತೈದು ಮೈನಸ್ ಎಕ್ಸ್ ಈಕ್ವಲ್ಸ್ ಟು ಏಳ್ನೂರ ಐವತ್ತು. ಐವತ್ತೈದು X minus X square minus ಏಳ್ನೂರ ಐವತ್ತು ಈಕ್ವಲ್ಸ್ ಟು ಝೀರೋ. ಈ ಮೈನಸನ್ನು ಕಾಮನ್ ತೆಗೆದಾಗ ಎಕ್ಸ್ ಸ್ಕ್ವೇರ್ ಮೈನಸ್ ಐವತ್ತೈದು ಎಕ್ಸ್ ಪ್ಲಸ್ ಏಳ್ನೂರ ಐವತ್ತು ಈಕ್ವಲ್ಸ್ ಟು ಝೀರೋ. ಇದು ಅಪವರ್ತನ ವಿಧಾನದಿಂದ ಬಿಡಿಸಿದಾಗ ಎಕ್ಸ್ ಸ್ಕ್ವೇರ್ ಮೈನಸ್ ಇಪ್ಪತ್ತೈದು ಎಕ್ಸ್ ಮೈನಸ್ ಮೂವತ್ತು ಎಕ್ಸ್ ಪ್ಲಸ್ ಏಳ್ನೂರ ಐವತ್ತು, ಇವೆರಡನ್ನ ಗುಣಿಸಿದಾಗ ಏಳ್ನೂರ ಐವತ್ತು ಅನ್ನೋದು ಬರ್ತದೆ. ಎರಡು ಮೈನಸ್ ಮಾಡಿದಾಗ ಕೂಡಿಸಿದಾಗ ಮೈನಸ್ ಐವತ್ತೈದು ಅನ್ನೋದು ಸಿಗ್ತದೆ, ಈಕ್ವಲ್ಸ್ ಟು ಝೀರೋ. ಎರಡರಲ್ಲಿ ಎಕ್ಸನ್ನು ಕಾಮನ್ ತೆಗೆದಾಗ ಎಕ್ಸ್ ಇಂಟು ಎಕ್ಸ್ ಮೈನಸ್ ಇಪ್ಪತ್ತೈದು, ಇಲ್ಲಿ ಮೈನಸ್ ಮೂವತ್ತನ್ನು ಕಾಮನ್ ತೆಗೆದಾಗ ಎಕ್ಸ್ ಮೈನಸ್ ಇಪ್ಪತ್ತೈದು equals to zero. X minus ಮೂವತ್ತು ಈಕ್ವಲ್ಸ್ ಟು ಝೀರೋ, ಮತ್ತೊಂದು ಎಕ್ಸ್ ಮೈನಸ್ ಇಪ್ಪತ್ತೈದು equals to zero. X equals to plus ಮೂವತ್ತು, ಇನ್ನೊಂದು ಎಕ್ಸ್ ಈಕ್ವಲ್ಸ್ ಟು ಪ್ಲಸ್ ಇಪ್ಪತ್ತೈದು. ಆ ಗೊಂಬೆಗಳ ಸಂಖ್ಯೆ ಎಷ್ಟಾಗಿರ್ಬೋದು? ಇಪ್ಪತ್ತೈದು ಆಗಿರ್ಬೋದು ಅಥವಾ ಮೂವತ್ತಾಗಿರ್ಬೋದು. ಈ ರೀತಿ ಲೆಕ್ಕವನ್ನು ಬಿಡಿಸ್ಬೇಕಾಗ್ತದೆ. ಮೂರನೇ ಪ್ರಶ್ನೆ, ಎರಡು ಸಂಖ್ಯೆಗಳ ಮೊತ್ತ ಇಪ್ಪತ್ತೇಳು ಮತ್ತು ಗುಣಲಬ್ಧ ಒಂದೂರ ಎಂಬತ್ತೆರಡು ಆದರೆ ಆ ಸಂಖ್ಯೆಗಳನ್ನು ಕಂಡುಹಿಡಿಯಿರಿ. ಆ ಎರಡು ಸಂಖ್ಯೆಗಳೇನಾಗಿರಲಿ, ಒಂದು ಸಂಖ್ಯೆ ಎಕ್ಸ್ ಆಗಿರಲಿ, ಒಂದು ಸಂಖ್ಯೆ ಎಕ್ಸ್ ಆಗಿರಲಿ.
ಇನ್ನೊಂದು ಸಂಖ್ಯೆ ಏನಾಗಿರ್ತದೆ ಅಂದ್ರೆ ಇನ್ನೊಂದು ಸಂಖ್ಯೆ ಇಪ್ಪತ್ತೇಳು ಮೈನಸ್ ಇಪ್ಪತ್ತೇಳು ಮೈನಸ್ ಎಕ್ಸ್ ಅಂತ ಹೇಳಾಕಿರ್ತದ. ಯಾಕಂದ್ರೆ ಎರಡು ಸಂಖ್ಯೆಗಳ ಮೊತ್ತ ಅಂತ ಹೇಳಿ ಕೇಳ್ಯಾರ. X plus Y equals to ಇಪ್ಪತ್ತೇಳು. ಹಾಗಾದ್ರೆ ವಾಯ್ ಅನ್ನು ಸಿಗ್ಬೇಕಾದ್ರೆ ಇಪ್ಪತ್ತೇಳು ಮೈನಸ್ ಎಕ್ಸ್, ಆ ಇನ್ನೊಂದು ಸಂಖ್ಯೆ ರೀಪ್ಲೇಸ್ಮೆಂಟ್ ಅಲ್ಲಿ ಇಪ್ಪತ್ತೇಳು ಮೈನಸ್ ಎಕ್ಸ್ ಅಂತ ಹೇಳಿ ಇಟ್ಕೋತೀನಿ. ಎರಡು ಸಂಖ್ಯೆಗಳ ಗುಣಲಬ್ಧ ಒಂದೂರ ಎಂಬತ್ತೆರಡು. ಹಾಗಾದ್ರೆ ಗುಣಲಬ್ಧ ಗುಣಲಬ್ಧ ಎಕ್ಸ್ ಇಂಟು ಇಪ್ಪತ್ತೇಳು ಮೈನಸ್ ಎಕ್ಸ್ ಈಕ್ವಲ್ಸ್ ಟು ಒಂದೂರ ಎಂಬತ್ತೆರಡು. ಇಪ್ಪತ್ತೇಳು X minus X square minus ಒಂದೂರ ಎಂಬತ್ತೆರಡು ಈಕ್ವಲ್ಸ್ ಟು ಝೀರೋ. ಈ ಮೈನಸ್ ಒಂದೂರ ಎಂಬತ್ತೆರಡನ್ನ L H S side shift ಮಾಡೀನಿ. ಮೈನಸ್ ಕಾಮನ್ ತೆಗೆದಾಗ ಎಕ್ಸ್ ಸ್ಕ್ವೇರ್ ಮೈನಸ್ ಇಪ್ಪತ್ತೇಳು ಎಕ್ಸ್ ಪ್ಲಸ್ ಒಂದೂರ ಎಂಬತ್ತೆರಡು ಈಕ್ವಲ್ಸ್ ಟು ಝೀರೋ. ಇಲ್ಲಿ ಇವೆರಡರ ಅಪವರ್ತನ ಏನಾಗ್ತದೆ ಅಂತಂದ್ರೆ ಎಕ್ಸ್ ಸ್ಕ್ವೇರ್ ಮೈನಸ್ ಹದಿಮೂರು ಎಕ್ಸ್ ಮೈನಸ್ ಹದಿನಾಲ್ಕು ಎಕ್ಸ್ ಪ್ಲಸ್ ಒಂದೂರ ಎಂಬತ್ತೆರಡು ಈಕ್ವಲ್ಸ್ ಟು ಝೀರೋ. ಹದಿಮೂರು ಹದಿನಾಲ್ಕನೇ ಒಂದೂರ ಎಂಬತ್ತೆರಡು ಅಂತ ಹೇಳುತ್ತೆ. ಇವೆರಡು ಕೂಡಿಸಿದಾಗ ಇಪ್ಪತ್ತೇಳು ಎಕ್ಸ್ ಅನ್ನೋದು ಬಂತು. ಎಕ್ಸ್ ಅನ್ನು ಕಾಮನ್ ತೆಗೆದಾಗ ಎಕ್ಸ್ ಮೈನಸ್ ಹದಿಮೂರು ಮೈನಸ್ ಹದಿನಾಲ್ಕನ್ನು ಕಾಮನ್ ತೆಗೆದಾಗ ಎಕ್ಸ್ ಮೈನಸ್ ಹದಿಮೂರು ಈಕ್ವಲ್ಸ್ ಟು ಝೀರೋ. ಇಲ್ಲಿ ಎಕ್ಸ್ ಮೈನಸ್ ಹದಿನಾಲ್ಕು equals to zero, X minus ಹದಿಮೂರು equals to zero, X equals to plus ಹದಿನಾಲ್ಕು ಅನ್ನೋದು ಸಿಕ್ತು. ಇನ್ನೊಂದು ಎಕ್ಸ್ ಈಕ್ವಲ್ಸ್ ಟು ಪ್ಲಸ್ ಹದಿಮೂರು, ಎರಡು ಮೂಲಗಳನ್ನು ಸಿಕ್ತು. ಮೊದಲನೇ ಸಂಖ್ಯೆ ಹದಿನಾಲ್ಕು ಆದ್ರೆ ಎರಡನೇ ಸಂಖ್ಯೆ ಹದಿಮೂರು ಇರ್ತದ, ಅಥವಾ ಮೊದಲನೇ ಸಂಖ್ಯೆನೇ ಹದಿಮೂರು ಇದ್ರೆ ಎರಡನೇ ಸಂಖ್ಯೆ ಹದಿನಾಲ್ಕು ಅನ್ನೋದು ಇರ್ತದೆ. ಅವೆರಡರ ಮೊತ್ತ ಇಪ್ಪತ್ತೇಳು. ನಾಲ್ಕನೇ ಪ್ರಶ್ನೆಯಲ್ಲಿ ಎರಡು ಅನುಕ್ರಮ ಧನ ಪೂರ್ಣಾಂಕಗಳ ವರ್ಗಗಳ ಮೊತ್ತವು ಮುನ್ನೂರ ಅರವತ್ತೈದು ಆದರೆ ಆ ಸಂಖ್ಯೆಗಳನ್ನು ಕಂಡುಹಿಡಿಯಿರಿ. ಒಂದು ಧನ ಸಂಖ್ಯೆ ಎಕ್ಸ್ ಆಗಿರಲಿ, ಒಂದು ಧನ ಸಂಖ್ಯೆ ಎಕ್ಸ್ ಆಗಿರಲಿ, ಮತ್ತೊಂದು ಕ್ರಮಾನುಗತ ಧನ ಸಂಖ್ಯೆ ಮತ್ತೊಂದು ಕ್ರಮಾನುಗತ ಧನ ಸಂಖ್ಯೆ ಸಂಖ್ಯೆ ಎಕ್ಸ್ ಪ್ಲಸ್ ಒಂದು. ಕ್ರಮಾನುಗತ ಅಂತಂದ್ರೆ ಒಂದು ಎರಡು ಮೂರು ನಾಲ್ಕು ಡ್ಯಾಶ್ ಡ್ಯಾಶ್ ಈ ರೀತಿ ಸಂಖ್ಯೆಗಳಿಗೆ ಕ್ರಮಾನುಗತ ಸಂಖ್ಯೆಗಳು ಅಂತ ಕರಿತೀವಿ. ಒಂದು ಸಂಖ್ಯೆ ಮೂರು ಅಂತ ಹೇಳಿ ತಗೊಂಡು ಅಂತಂದ್ರೆ ಇದಕ್ಕೆ ಎಕ್ಸ್ ಅಂತ ಹೇಳಿ ತಿಳ್ಕೊತೀವಿ. ನೆಕ್ಸ್ಟ್ ಸಂಖ್ಯೆಯನ್ನು ಸಿಗ್ಬೇಕಾದ್ರೆ ಎಕ್ಸ್ ಪ್ಲಸ್ ಒಂದು, ಅದು ಮೂರಕ್ಕೆ ಒಂದನ್ನು ಕೂಡಿಸಿದಾಗ ನಾಲ್ಕು ಅನ್ನೋದು ಸಿಗ್ತದೆ. ಅವುಗಳಿಗೆ ಏನಂತ ಹೇಳಿ ಕರಿತೀವಿ? ಕ್ರಮಾನುಗತ ಧನ ಸಂಖ್ಯೆಗಳು ಅಂತ ಹೇಳಿ ಕರಿತೀವಿ. ಇವುಗಳ ಗುಣಲಬ್ಧ ಅಂತ ಹೇಳಿ ಕೊಟ್ಟರು, ವರ್ಗಗಳ ಮೊತ್ತವು ವರ್ಗಗಳ ಮೊತ್ತ ಅಂತ ಹೇಳಿ ಕೊಟ್ಟಿದ್ದಾರೆ ಒಂದು ಮುನ್ನೂರ ಅರವತ್ತೈದು. ಅದನ್ನು ಈ ರೀತಿ ಬರ್ಕೋತೇವೆ. ಒಂದು ಸಂಖ್ಯೆ ವರ್ಗ ಪ್ಲಸ್ ಇನ್ನೊಂದು ಸಂಖ್ಯೆ ಎಕ್ಸ್ ಪ್ಲಸ್ ಒಂದರ ವರ್ಗ, ಇವೆರಡರ ಮೊತ್ತ ಎಷ್ಟಾಗ್ಲತ್ತ? ಮುನ್ನೂರ ಅರವತ್ತೈದು. ಎಕ್ಸ್ ಸ್ಕ್ವೇರ್ ಪ್ಲಸ್ ಇದು ಎಕ್ಸ್ ಸ್ಕ್ವೇರ್ ಪ್ಲಸ್ ಒಂದು ಸ್ಕ್ವೇರ್ ಪ್ಲಸ್ ಎರಡು ಎಕ್ಸ್ ಈಕ್ವಲ್ಸ್ ಟು ಮುನ್ನೂರ ಅರವತ್ತೈದು. ಎಕ್ಸ್ ಸ್ಕ್ವೇರ್ ಎಕ್ಸ್ ಸ್ಕ್ವೇರು ಎರಡು ಎಕ್ಸ್ ಸ್ಕ್ವೇರ್ ಅಂತೇಳಿ ಆಗ್ತು, ಪ್ಲಸ್ ಎರಡು ಎಕ್ಸ್ ಪ್ಲಸ್ ಒಂದು ಮೈನಸ್ ಮುನ್ನೂರ ಅರವತ್ತೈದು ಈಕ್ವಲ್ಸ್ ಟು ಝೀರೋ. ಮುನ್ನೂರ ಅರವತ್ತೈದರಲ್ಲಿ ಒಂದನ್ನು ಹೋದಾಗ ಎರಡು ಎಕ್ಸ್ ಸ್ಕ್ವೇರ್ ಪ್ಲಸ್ ಎರಡು ಎಕ್ಸ್ ಮೈನಸ್ ಮುನ್ನೂರ ಅರವತ್ನಾಲ್ಕು ಈಕ್ವಲ್ಸ್ ಟು ಝೀರೋ. ಇಲ್ಲಿ ಎರಡನ್ನು ಕಾಮನ್ ತೆಗಿತೀನಿ. X square plus X minus ಎರಡೊಂದಲೇ ಎರಡು, ಎರಡು ಎಂಟ್ಲೆ ಹದಿನಾರು, ಎರಡೆರಡಲೆ ನಾಲ್ಕು ಈಕ್ವಲ್ಸ್ ಟು ಝೀರೋ.
ಇದು ಎಕ್ಸ್ ಅನ್ನು ಆ ಕಡೆ ಕಳಿಸಿದಾಗ ಝೀರೋ ಆಗ್ತದೆ. X square plus X minus ಒಂದೂರ ಎಂಬತ್ತೆರಡು ಈಕ್ವಲ್ಸ್ ಟು ಝೀರೋ. ಇದು ಅಪವರ್ತನ ವಿಧಾನದಿಂದ ಬಿಡಿಸಿದಾಗ ಎಕ್ಸ್ ಸ್ಕ್ವೇರ್ ಹದಿಮೂರು ಹದಿನಾಲ್ಕಲೆ ಮೈನಸ್ ಹದಿಮೂರು ಎಕ್ಸ್ ಪ್ಲಸ್ ಹದಿನಾಲ್ಕು ಎಕ್ಸ್ ಮೈನಸ್ ಒಂದೂರ ಎಂಬತ್ತೆರಡು ಈಕ್ವಲ್ಸ್ ಟು ಝೀರೋ. ಈ ಪ್ಲಸ್ ಇಂಟು ಮೈನಸ್ ಮೈನಸ್ ಆಗ್ತದೆ. ಇವೆರಡು ಗುಣಿಸಿದಾಗ ಒಂದೂರ ಎಂಬತ್ತೆರಡು ಎಕ್ಸ್ ಸ್ಕ್ವೇರ್ ಅಂತ ಬಂತು. ನಂತರ ಇವೆರಡನ್ನು ಕೂಡಿಸಿದಾಗ ಕಳೆದಾಗ ಪ್ಲಸ್ ಎಕ್ಸ್ ಅನ್ನೋದು ಬಂತು. ಇವೆರಡರಲ್ಲಿ ಎಕ್ಸ್ ಅನ್ನು ಕಾಮನ್ ತೆಗೆದೀನಿ, ಎಕ್ಸ್ ಮೈನಸ್ ಹದಿಮೂರು, ಇಲ್ಲಿ ಪ್ಲಸ್ ಹದಿನಾಲ್ಕನ್ನು ಕಾಮನ್ ತೆಗೆದಾಗ ಎಕ್ಸ್ ಮೈನಸ್ ಹದಿಮೂರು equals to zero. X plus ಹದಿನಾಲ್ಕು ಈಕ್ವಲ್ಸ್ ಟು ಝೀರೋ, ಇನ್ನೊಂದು ಎಕ್ಸ್ ಮೈನಸ್ ಹದಿಮೂರು equals to zero. X equals to minus ಹದಿನಾಲ್ಕು, ಎಕ್ಸ್ ಈಕ್ವಲ್ಸ್ ಟು ಪ್ಲಸ್ ಹದಿಮೂರು. ಪೂರ್ಣಾಂಕಗಳು ಎರಡು ಪೂರ್ಣಾಂಕಗಳು ಏನಾಗಿವೆ, ಒಂದು ಮೈನಸ್ ಹದಿನಾಲ್ಕು, ಒಂದು ಪ್ಲಸ್ ಹದಿಮೂರು ಅಂತ ಹೇಳಾಗಿವೆ. ಇವೆರಡರ ಗುಣಲಬ್ಧ ಏನಾಗ್ತದೆ ಅಂತಂದ್ರೆ ಆ ಎರಡು ಕ್ರಮಾನುಗತ ಸಂಖ್ಯೆಗಳು ಒಂದು ಎಕ್ಸ್ ಈಕ್ವಲ್ಸ್ ಟು ಹದಿಮೂರು ಅಂತ ತೊಗೊಂಡಿದ್ದೆವು, ಹದಿಮೂರು ಆಯಿತು. ಇನ್ನೊಂದು ಸಂಖ್ಯೆ ಎಕ್ಸ್ ಪ್ಲಸ್ ಒಂದು ಅಂತ ತೊಗೊಂಡಿದ್ದೆವು, ಹದಿಮೂರು ಪ್ಲಸ್ ಒಂದು ಇದೇನಾಗ್ತದೆ ಹದಿನಾಲ್ಕು ಅಂತ ಹೇಳಾಗ್ತದೆ. ಹಾಗಾಗಿ ಕ್ರಮಾನುಗತ ಸಂಖ್ಯೆಗಳು ಹದಿಮೂರು ಮತ್ತು ಹದಿನಾಲ್ಕು ಆಗ್ತದೆ. ಅಥವಾ ಮೈನಸ್ ಹದಿನಾಲ್ಕು ಅಂತ ತಗೊಂಡಾಗ ಇನ್ನೊಂದು ಮೈನಸ್ ಹದಿಮೂರು ಅನ್ನೋದು ಬರ್ತದೆ. ಇವೆರಡೂ ಏನಾಗ್ತವ ಅಂತಂದ್ರೆ ಕ್ರಮಾನುಗತ ಪೂರ್ಣಾಂಕಗಳಾಗ್ತವ. ಅವೆರಡನ್ನು ಗುಣಿಸಿದಾಗ ಮುನ್ನೂರ ಅರವತ್ತೈದು ಅನ್ನೋದು ಬರ್ತದೆ. ಇವೆರಡು ಗುಣಿಸಿದಾಗನು ಮುನ್ನೂರ ಅರವತ್ತೈದು ಅನ್ನೋದು ಬರ್ತದೆ. ಐದನೇ ಪ್ರಶ್ನೆ, ಒಂದು ಲಂಬಕೋನ ತ್ರಿಭುಜದ ಎತ್ತರವು ಅದರ ಪಾದಕ್ಕಿಂತ ಏಳು ಸೆಂಟಿಮೀಟರ್ ಕಡಿಮೆ ಇದೆ. ಅದರ ವಿಕರ್ಣದ ಉದ್ದವು ಹದಿಮೂರು ಸೆಂಟಿಮೀಟರ್ ಆದರೆ ಉಳಿದೆರಡು ಬಾಹುಗಳ ಉದ್ದಗಳನ್ನು ಕಂಡುಹಿಡಿಯಿರಿ. ಇಲ್ಲಿ ಮೊದಲು ನಾವು ಒಂದು ಲಂಬಕೋನ ತ್ರಿಭುಜವನ್ನು ತಗೊಳ್ಳೋಣ. ಲಂಬಕೋನ ತ್ರಿಭುಜ, ಈ ಲಂಬಕೋನ ತ್ರಿಭುಜದಲ್ಲಿ ವಿಕರ್ಣ ಎ ಬಿ ಸಿ, ಇದು ಎ ಸಿ ಅನ್ನೋದು ವಿಕರ್ಣದ. ಪಾದ ಏನಾಗ್ತದ ಅಂತಂದ್ರೆ ಪಾದ ಎಕ್ಸ್ ಅಂತ ತಿಳ್ಕೊಳ್ಳೋಣ. ಒಂದು ಲಂಬಕೋನ ತ್ರಿಭುಜದ ಎತ್ತರವು ಎತ್ತರವು ಪಾದಕ್ಕಿಂತ ಏಳು ಸೆಂಟಿಮೀಟರ್ ಕಡಿಮೆ ಇದೆ. ಪಾದಕ್ಕಿಂತ ಏಳು ಸೆಂಟಿಮೀಟರ್, ಪಾದ ಎಕ್ಸ್ ಅಂತ ತಗೊಂಡಾಗ ಇದು ಎತ್ತರ ಏನಾಗ್ತದೆ ಅಂತಂದ್ರೆ ಇದಕ್ಕಿಂತ ಏಳು ಸೆಂಟಿಮೀಟರ್ ಕಡಿಮೆ ಅಂದ್ರೆ ಎಕ್ಸ್ ಮೈನಸ್ ಏಳು ಅಂತ ಹೇಳಿ ಆಗ್ತದೆ. ಇದೆ ಅದರ ವಿಕರ್ಣದ ಉದ್ದವು ಹದಿಮೂರು ಸೆಂಟಿಮೀಟರ್, ವಿಕರ್ಣದ ಉದ್ದವು ಹದಿಮೂರು ಸೆಂಟಿಮೀಟರ್ ಆದರೆ ಉಳಿದೆರಡು ಬಾಹುಗಳ ಉದ್ದಗಳನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಪೈಥಾಗೋರಸ್ ಪ್ರಮೇಯ ಪ್ರಕಾರ ಪೈಥಾಗೋರಸ್ ಪ್ರಮೇಯ ಪ್ರಕಾರ A C square equals to A B square plus B C square, ಹದಿಮೂರು square equals to A B ಅಂತಂದ್ರೆ ಎಕ್ಸ್ ಮೈನಸ್ ಏಳು whole square plus B C ಅಂತಂದಾಗ ಎಕ್ಸ್ ಸ್ಕ್ವೇರ್, ಒಂದೂರ ಅರವತ್ತೊಂಬತ್ತು equals to X square plus ನಲವತ್ತೊಂಬತ್ತು A square plus B square minus two A B, ಎರಡು ಇಂಟು ಎಕ್ಸ್ ಇಂಟು ಏಳು ಪ್ಲಸ್ ಇದು ಎಕ್ಸ್ ಸ್ಕ್ವೇರ್.
ಒಂದೂರ ಅರವತ್ತೊಂಬತ್ತು equals to x square x square ಎರಡು ಎಕ್ಸ್ ಸ್ಕ್ವೇರ್ ಆಯಿತು, ಮೈನಸ್ ಇಲ್ಲಿ ಮೈನಸ್ ಹದಿನಾಲ್ಕು ಎಕ್ಸ್ ಪ್ಲಸ್ ನಲವತ್ತೊಂಬತ್ತು ಎರಡು ಎಕ್ಸ್ ಸ್ಕ್ವೇರ್, ಎರಡು ಎಕ್ಸ್ ಸ್ಕ್ವೇರ್ ಮೈನಸ್ ಹದಿನಾಲ್ಕು ಎಕ್ಸ್ ಪ್ಲಸ್ ನಲವತ್ತೊಂಬತ್ತು ಮೈನಸ್ ಒಂದೂರ ಅರವತ್ತೊಂಬತ್ತು ಈಕ್ವಲ್ಸ್ ಟು ಝೀರೋ ಆಯಿತು. ಇಲ್ಲಿ ಎರಡು ಎಕ್ಸ್ ಸ್ಕ್ವೇರ್ ಮೈನಸ್ ಹದಿನಾಲ್ಕು ಎಕ್ಸ್ ಒಂದೂರ ಅರವತ್ತೊಂಬತ್ತರಲ್ಲಿ ನಲವತ್ತೊಂಬತ್ತನ್ನು ಹೋದಾಗ ಪ್ಲಸ್ ಒಂದೂರ ಇಪ್ಪತ್ತು ಈಕ್ವಲ್ಸ್ ಟು ಝೀರೋ. ಎರಡನ್ನು ಕಾಮನ್ ತೆಗಿತೀನಿ, ಎಕ್ಸ್ ಸ್ಕ್ವೇರ್ ಮೈನಸ್ ಏಳು ಎಕ್ಸ್ ಮೈನಸ್ ಪ್ಲಸ್ ಅರವತ್ತು ಈಕ್ವಲ್ಸ್ ಟು ಝೀರೋ. ಇದನ್ನು ಅಪವರ್ತನ ವಿಧಾನದಿಂದ ಬಿಡಿಸಿದಾಗ ಎಕ್ಸ್ ಸ್ಕ್ವೇರ್ ಅರವತ್ತನ್ನು ಹನ್ನೆರಡು ಐದಲೇ ಅರವತ್ತು ಅಂತೇಳಿ ಬರ್ಕೋತೇನೆ, ಮೈನಸ್ ಹನ್ನೆರಡು ಎಕ್ಸ್ ಪ್ಲಸ್ ಐದು ಎಕ್ಸ್ ಪ್ಲಸ್ ಅರವತ್ತು ಈಕ್ವಲ್ಸ್ ಟು ಝೀರೋ. ಇವೆರಡರಲ್ಲಿ ಎಕ್ಸನ್ನು ಕಾಮನ್ ತೆಗೆದಾಗ ಎಕ್ಸ್ ಮೈನಸ್ ಹನ್ನೆರಡು, ಇಲ್ಲಿ ಪ್ಲಸ್ ಐದನ್ನು ಕಾಮನ್ ತೆಗೆದಾಗ ಎಕ್ಸ್ ಪ್ಲಸ್ ಅರವತ್ತು equals to zero. X plus ಐದು ಈಕ್ವಲ್ಸ್ ಟು ಝೀರೋ, ಮತ್ತೊಂದು ಎಕ್ಸ್ ಪ್ಲಸ್ ಅರವತ್ತು, ಸಾರಿ ಇಲ್ಲಿ ಹನ್ನೆರಡು ಅನ್ನೋದು ಬೇಕು. ಎಕ್ಸನ್ನು ಕಾಮನ್ ತೆಗೆದಾಗ ಎಕ್ಸ್ ಮೈನಸ್ ಹನ್ನೆರಡು ಪ್ಲಸ್ ಐದನ್ನು ಕಾಮನ್ ತೆಗೆದಾಗ ಎಕ್ಸ್ ಮೈನಸ್ ಹನ್ನೆರಡು equals to zero. X plus ಐದು ಈಕ್ವಲ್ಸ್ ಟು ಝೀರೋ, ಇನ್ನೊಂದು ಎಕ್ಸ್ ಮೈನಸ್ ಹನ್ನೆರಡು ಈಕ್ವಲ್ಸ್ ಟು ಝೀರೋ. ಇದು ಎಕ್ಸ್ ಈಕ್ವಲ್ಸ್ ಟು ಮೈನಸ್ ಐದು ಅನ್ನೋದು ಬಂತು, ಮತ್ತೊಂದು ಎಕ್ಸ್ ಈಕ್ವಲ್ಸ್ ಟು ಪ್ಲಸ್ ಹನ್ನೆರಡು. ಎಕ್ಸ್ ಅನ್ನೋದು ಹನ್ನೆರಡು ಅಂತ ತಗೋಬೇಕು, ಮೈನಸ್ ದೂರ ಅಳತೆಗಳಲ್ಲಿ ತಗೊಳ್ಳೋಕ್ಕಾಗಲ್ಲ. ಹನ್ನೆರಡು ಅಂತ ತಗೊಂಡಾಗ ಪಾದ ಎಷ್ಟಾಗ್ತದೆ ಇಲ್ಲಿ? ಪಾದ ಹನ್ನೆರಡು ಅಂತ ಹೇಳಾಗ್ತದೆ. ಹನ್ನೆರಡರಲ್ಲಿ ಏಳನ್ನು ಹೋದಾಗ ಎತ್ತರ ಐದು ಸೆಂಟಿಮೀಟರ್ ಬರ್ತದೆ. ಪಾದ ಮತ್ತು ಎತ್ತರದ ಅಳತೆಗಳನ್ನು ಗೊತ್ತಾಗ್ತದೆ. ಆರನೇ ಪ್ರಶ್ನೆ, ಒಂದು ಗುಡಿ ಕೈಗಾರಿಕೆಯು ಒಂದು ದಿನದಲ್ಲಿ ನಿರ್ದಿಷ್ಟ ಸಂಖ್ಯೆಯ ಮಡಿಕೆಗಳನ್ನು ತಯಾರಿಸುತ್ತದೆ. ಒಂದು ನಿರ್ದಿಷ್ಟ ದಿನದಲ್ಲಿ ಪ್ರತಿ ಮಡಿಕೆಯ ಉತ್ಪಾದನೆ ವೆಚ್ಚವು ರೂಪಾಯಿಗಳಲ್ಲಿ ಆ ದಿನ ತಯಾರಿಸಿದ ಮಡಿಕೆಗಳ ಸಂಖ್ಯೆಯ ಎರಡರಷ್ಟಕ್ಕಿಂತ ಮೂರು ಹೆಚ್ಚಾಗಿರುವುದನ್ನು ಗಮನಿಸಲಾಯಿತು. ಆ ದಿನದ ಒಟ್ಟು ಉತ್ಪಾದನಾ ವೆಚ್ಚವು ತೊಂಬತ್ತು ರೂಪಾಯಿ ಆದರೆ ಆ ದಿನದ ತಯಾರಿಸಿದ ಮಡಿಕೆಗಳ ಸಂಖ್ಯೆಯನ್ನು ಹಾಗೂ ಪ್ರತಿ ಮಡಿಕೆಯ ವೆಚ್ಚವನ್ನು ಕಂಡುಹಿಡಿಯಿರಿ. ಪರಿಹಾರವನ್ನು ನೋಡೋಣ. ಇದರಲ್ಲಿ ಮಡಿಕೆಗಳ ಸಂಖ್ಯೆ ಎಕ್ಸ್ ಆಗಿರಲಿ, ಮಡಿಕೆಗಳ ಸಂಖ್ಯೆ ಎಕ್ಸ್ ಆಗಿರಲಿ. ತಗಲುವ ವೆಚ್ಚ ತಗಲುವ ವೆಚ್ಚ ಎರಡು ಎಕ್ಸ್ ಪ್ಲಸ್ ಮೂರು ರೂಪಾಯಿ ಆಗಿರಲಿ. ಯಾಕಂತಂದ್ರೆ ಇಲ್ಲಿ ಕೊಟ್ಟಿದ್ರೆ ಮಡಿಕೆಗಳ ಸಂಖ್ಯೆಯ ಮಡಿಕೆಯ ಸಂಖ್ಯೆಯ ಎರಡರಷ್ಟಕ್ಕಿಂತ ಎರಡರಷ್ಟಕ್ಕಿಂತ ಮೂರು ಹೆಚ್ಚು, ಎರಡರಷ್ಟಕ್ಕಿಂತ ಮೂರು ಹೆಚ್ಚು ಅಂತ ತಗೊಂಡಿದ್ದೆವು. ಇದನ್ನು ಗಮನಿಸಿದ್ರೆ ಒಟ್ಟು ಉತ್ಪಾದನೆ ವೆಚ್ಚ ಎಷ್ಟಾಗ್ಲತ್ತದ? ಇವೆರಡನ್ನು ಕೂಡಿಸಿದಾಗ ಇವು ಎರಡನ್ನು ಗುಣಿಸ್ಬೇಕೀಗ. ಎಕ್ಸ್ ಇಂಟು ಎರಡು ಎಕ್ಸ್ ಪ್ಲಸ್ ಮೂರು ಈಕ್ವಲ್ಸ್ ಟು ತೊಂಬತ್ತು. ಎರಡು ಎಕ್ಸ್ ಸ್ಕ್ವೇರ್ ಪ್ಲಸ್ ಮೂರು ಎಕ್ಸ್ ಮೈನಸ್ ತೊಂಬತ್ತು ಈಕ್ವಲ್ಸ್ ಟು ಝೀರೋ ಅಂತ ಹೇಳಾಗ್ತು. ಇದರ ಅಪವರ್ತನ ವಿಧಾನದಿಂದ ಬಿಡಿಸಿದಾಗ ಎರಡು ಎಕ್ಸ್ ಸ್ಕ್ವೇರ್ ಪ್ಲಸ್ ಹದಿನೈದು ಎಕ್ಸ್ ಮೈನಸ್ ಹನ್ನೆರಡು ಎಕ್ಸ್, ಹದಿನೈದು ಹನ್ನೆರಡಲೆ ತೊಂಬತ್ತು ಅಂತ ಹೇಳಾಗ್ತದೆ, ಮೈನಸ್ ತೊಂಬತ್ತು ಈಕ್ವಲ್ಸ್ ಟು ಝೀರೋ. ಇವೆರಡನ್ನ ಕಳೆದಾಗ ಮೂರು ಎಕ್ಸ್ ಸ್ಕ್ವೇರ್ ಅಂತ ಹೇಳಿ ಬರ್ತದೆ. ಎರಡರಲ್ಲಿ ಎಕ್ಸ್ ಅನ್ನು ಕಾಮನ್ ತೆಗೆದಾಗ ಎರಡು ಎಕ್ಸ್ ಪ್ಲಸ್ ಹದಿನೈದು, ಇಲ್ಲಿ ಹನ್ನೆರಡು ಎಕ್ಸ್ ಅನ್ನೋದು ಬೇಕಿಲ್ಲಿ. ಇಲ್ಲಿ ಆರನ್ನು ಕಾಮನ್ ತೆಗೆದಾಗ ಎರಡು ಎಕ್ಸ್ ಮೈನಸ್ ಪ್ಲಸ್ ಹದಿನೈದು equals to zero. X minus ಆರು ಈಕ್ವಲ್ಸ್ ಟು ಝೀರೋ, ಇನ್ನೊಂದು ಎರಡು ಎಕ್ಸ್ ಪ್ಲಸ್ ಹದಿನೈದು equals to zero. X equals to ಆರು, ಎಕ್ಸ್ ಈಕ್ವಲ್ಸ್ ಟು ಮೈನಸ್ ಹದಿನೈದು ಭಾಗಿಲೆ ಎರಡು. ಇಲ್ಲಿ ಮಡಿಕೆಗಳ ಸಂಖ್ಯೆ ಎಷ್ಟಾಗ್ತದ? ಆರು ಅಂತೇಳಾಗ್ತದ. ಮಡಿಕೆ ತಯಾರಿಸುವ ವೆಚ್ಚ ಎರಡು ಎಕ್ಸ್ ಪ್ಲಸ್ ಮೂರು ಈಕ್ವಲ್ಸ್ ಟು ಏನಾಗ್ತದೆ ಇಲ್ಲಿ? ಎರಡು ಇಂಟು ಆರು ಪ್ಲಸ್ ಮೂರು, ಹನ್ನೆರಡು ಪ್ಲಸ್ ಮೂರು ಹದಿನೈದು ರೂಪಾಯಿ ಮಡಿಕೆ ತಯಾರಿಸಲು ವೆಚ್ಚ ಬೇಕು. ಮಡಿಕೆಗಳ ಸಂಖ್ಯೆ ಎಷ್ಟು? ಆರು. ಆತ್ಮೀಯ ವಿದ್ಯಾರ್ಥಿಗಳೇ, ಇಲ್ಲಿಯವರೆಗೆ ನಾವು ಹನ್ನೊಂದು ಪಾಯಿಂಟ್ ಎರಡರ ಸಂಪೂರ್ಣ ಪರಿಹಾರವನ್ನು ನೋಡಿದ್ದೇವೆ. ವಿಡಿಯೋನ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.